ಬೇಂಗೂರು ಗ್ರಾಮದ ಶ್ರೀ ನಾಡು ಕಡಪಾಲಪ್ಪ ದೇವಾಲಯದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಉಡುಪಿ ಪೇಜಾವರ ಅಧೋಕ್ಷಜ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು, ದೇವರು ಗುಡಿಯಲ್ಲಿ ಮಾತ್ರ ನೆಲೆಸಿಲ್ಲ, ಸಮಾಜದ ಎಲ್ಲರ ಹೃದಯದಲ್ಲೂ ನೆಲೆಸಿದ್ದಾರೆ. ಬದುಕಿಗಾಗಿ ನಾವು ಒಂದು ಬುತ್ತಿಯನ್ನ ಆಯ್ದುಕೊಂಡಿರುತ್ತೇವೆ. ಅದು ಬರೀ ಹಣ ಸಂಪಾದನೆಗಾಗಿ ಮಾತ್ರ ಅಲ್ಲ, ಆ ವೃತ್ತಿಯ ಮೂಲಕ ಸಮಾಜದ ಸೇವೆ ಮಾಡ್ತಾ ಇದ್ದೇವೆ ಎನ್ನುವ ಅರಿವು ನಮ್ಮಲ್ಲಿದ್ರೆ ವೃತ್ತಿಗೆ ಗೌರವ ಇರುತ್ತೆ. ಭಗವಂತನ ಆರಾಧನೆ ಎಂಬುದು ಒಂದು ಕೆಲಸ ಆಗಬಾರ್ದು, ಅದಕ್ಕೆ ಒಂದು ಸಮಯದ ಮಿತಿ ಹೇರಬಾರದು ಎಂದರು.
ದೇವರ ಪೂಜೆ ಅನ್ನೋದು ಒಂದು ಕೆಲಸ ಆಗಬಾರದು. ಕೆಲಸ ಅಂತ ಆದ್ರೆ ಹಾಗೆ ಅದಕ್ಕೆ ಒಂದು ಹೊತ್ತನ್ನು ಹಂಚಿ ಹಾಕ್ತೇವೆ. ದಿವಸದಲ್ಲಿ ಆಟದ ಕೆಲಸ, ಊಟದ ಕೆಲಸ, ಮಾರ್ಕೆಟ್ ಕೆಲಸ ಇದೆ, ಇನ್ನೇನು ವ್ಯವಹಾರ ಇದೆ, ಆಫೀಸ್ ಕೆಲಸ ಇದೆ, ಎಲ್ಲ ಹೊತ್ತನ್ನು ಹಂಚಿ ಹಾಕ್ತೇವೆ. ಆಫೀಸ್ ಕೆಲಸ ಒಂದು ಹತ್ತು ಗಂಟೆ, ಮಾರ್ಕೆಟ್ ಕೆಲಸ ಒಂದು ಎರಡು ಗಂಟೆ, ಬ್ಯಾಂಕಿಂಗ್ ಕೆಲಸ ಒಂದು ಅರ್ಧ ಗಂಟೆ, ಆಟಕ್ಕೆ ಇಷ್ಟು ಹೊತ್ತು, ಊಟಕ್ಕೆ ಇಷ್ಟು ಹೊತ್ತು, ದೇವರ ಪೂಜೆ ಕೂಡ ಇಷ್ಟು ಹೊತ್ತು, ಎಲ್ಲ ಕೆಲಸಕ್ಕೂ ಹೊತ್ತನ್ನು ಹಂಚಿ ಹಾಕ್ತೇವೆ. ಒಂದು ಉಸಿರಾಟ ಅಂತ ಒಂದು ಇದೆ ಅಲ್ಲ, ಉಸಿರಾಡೋದೊಂದು ಇದೆ ಅಲ್ಲ, ಅದಕ್ಕೂ ಕೂಡ ನಾವು ಒಂದು ಹೊತ್ತನ್ನು ಹಂಚಿ ಹಾಕ್ತೇವೇನು? ಆಫೀಸ್ ಕೆಲಸ ಹತ್ತು ಗಂಟೆ, ಬ್ಯಾಂಕ್ ಕೆಲಸ ಒಂದು ನಾಲ್ಕು ಗಂಟೆ.
ದೇವಾಲಯದ ಅರ್ಚಕ ರಾಧಾಕೃಷ್ಣ ಭಟ್ ಅವರ ಉಪಸ್ಥಿತಿಯಲ್ಲಿ ವೇದಿಕ ವಿದ್ವಾಂಸ ಕಳತೂರು ವೇದಮೂರ್ತಿ ಬ್ರಹ್ಮಶ್ರೀ ಉದಯತಂತ್ರಿ ನೇತೃತ್ವದಲ್ಲಿ ರಂಜಾಳ ಪೌರೋಹಿತ್ಯ ವಾಚಸ್ಪತಿ ವೇದಮೂರ್ತಿ ಗುರುರಾಜ ಉಪಾಧ್ಯಾಯರ ಮಾರ್ಗದರ್ಶನದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಪ್ರತಿಷ್ಠಾಪನೆಯ ಬಳಿಕ ಮಧ್ಯಾಹ್ನ ಹೂವಿನಿಂದ ಅಲಂಕೃತ ದೇವರ ಬಿಂಬಕ್ಕೆ ವಿಶೇಷ ಮಹಾಪೂಜೆ ಜರುಗಿ ಬಳಿಕ ತೀರ್ಥ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು. ಈ ಸಂದರ್ಭ ಕಾರ್ಯಕ್ರಮದಲ್ಲಿ ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ತೇಲಪಂಡ ನಂದ ಮಂದಣ್ಣ, ಉಪಾಧ್ಯಕ್ಷ ಕುಂಚೆಟ್ಟಿರ ಸುಬ್ಬಯ್ಯ, ಕಾರ್ಯದರ್ಶಿ ಕುಂಚೆಟ್ಟಿರ ಗೋಪಾಲ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.